ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಒಂದು ಯಾರು ಕೂಡ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಎಲ್ಲರೂ ಕೂಡ ವಿಡಿಯೋ ನೋಡ್ತಿದ್ರೆ ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋದೊಳಗಡೆ ಹೋಗೋಣ ಬನ್ನಿ. ಇವತ್ತು ವಿಡಿಯೋ ಏನಪ್ಪ ಅಂದರೆ, ಇವತ್ತಿನ ವಿಡಿಯೋ ನಾನು 2 ವರ್ಷದಲ್ಲಿ 40ರಿಂದ 45 ಗ್ರಾಂ ಚಿನ್ನ ಹೇಗೆ ನಾನು ತೊಗೊಂಡೆ. ನನ್ನ ಹತ್ರ 1 ಗ್ರಾಂ ಚಿನ್ನನೂ ಕೂಡ ಇರಲಿಲ್ಲ. ಇದ್ದರೂ ಕೂಡ ಅದು ತೊಗೊಂಡೋಗಿ ಬ್ಯಾಂಕಲ್ಲಿ ಇಲ್ಲ ಸೇಟು ಹತ್ರ ಆ ಥರ ಇಡ್ತಾಯಿದ್ದೆ. ಆದರೆ ನಾನು ಇಷ್ಟು ದಿನ ಮಾಡದೇ ಇರೋ ಕೆಲಸ ಈ 2 ವರ್ಷದಲ್ಲಿ ಏನು ಮಾಡಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ, ನಿಮ್ಮ ಜೊತೆ ಹೇಳ್ಕೊಳ್ಳೋದ, ಹಂಚ್ಕೊಳ್ಳೋದ ಅಂದ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೇಗೆ ಏನು ಅನ್ನೋದನ್ನ ಈ ವಿಡಿಯೋದೊಳಗಡೆ ನೀವು ನೋಡ್ತೀರಾ. ಆದರೆ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಗೊತ್ತಾಗಲ್ಲ, ಅರ್ಥ ಆಗಲ್ಲ ಅಂತ ಹೇಳ್ತೀನಿ. ಹೌದು, ನಾನು 2 ವರ್ಷದಲ್ಲಿ ಏನು ಆ ಥರ ನಾನು ಬುದ್ಧಿ ಕಲಿತೆ, ಹೇಗೆ ನಾನು ಸೇವಿಂಗ್ ಮಾಡಿದೆ, ಹೇಗೆ ಸೇವಿಂಗ್ ಮಾಡಿ ಈ ರೇಟ್ ಇರೋ ಟೈಮಲ್ಲೂ ಕೂಡ ನಾನು ಒಡವೆನ ಪರ್ಚೇಸ್ ಮಾಡಿದೆ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದು ಫಸ್ಟು ಹೇಳಬೇಕು ಅಂದರೆ, ನಾವು ದುಡ್ಡನ್ನ ವೆಚ್ಚವಾಗಿ ಜಾಸ್ತಿಯಾಗಿ ಖರ್ಚು ಮಾಡೋದನ್ನ ನಿಲ್ಲಿಸ್ಬೇಕು, ಓಕೆನಾ? ಅದನ್ನು ನಿಲ್ಲಿಸಿದ್ರೆ ತನಗೆ ತಾನಾಗಿ ನಾವು ಸೇವಿಂಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇವಾಗ ನೋಡಿ, ನಮಗೆ ಬೇಡದೇ ಇರೋ ಖರ್ಚನ್ನೆಲ್ಲ ನಾವು ಮಾಡ್ಕೊಂಡು ಹೋದರೆ ಯಾವತ್ತೂ ಕೂಡ ಅದನ್ನು ನಾವು savings ಅಂತ ಮಾಡೋಕ್ಕಾಗಲ್ಲ. ಇವಾಗ ಏನೋ ಒಂದು ಹೊರಗಡೆ ಹೋಗ್ತೀವಿ ಅಂತ ಹೇಳಿದ್ರೆ ನಮಗೆ ಬುದ್ಧಿ ಕೈಯಲ್ಲಿಲ್ಲ ಅಂದರೂ ಕೂಡ ನಾವು ಬೇಕಾದ ಖರ್ಚು ಮಾಡ್ತೀವಿ. ಈಗೇನೋ ನೋಡ್ತೀವಿ, ಅದು ಬೇಡಲಿಕ್ಕೆ ಬೇಡ ತೊಗೋತೀವಿ. ಇನ್ನೇನೋ ನೋಡ್ತೀವಿ, ಅದು ಹೊಟ್ಟೆ ಹಸುವೇ ಇರಲ್ಲ, ತಿನ್ನಬೇಕೇನೋ ಅದೇನು ಟೇಸ್ಟ್ ಮಾಡೋದ, ಎಲ್ಲರೂ ಮಾಡ್ತಾ ಇದ್ದಾರಲ್ಲ ಅಂತ ಮಾಡ್ತೀವಿ. ಅದು ಸುಮ್ಮನೆ ಅದು ಅರ್ಧಂಬರ್ಧಂ ತಿಂತೀವಿ, ಬಿಸಾಕ್ತೀವಿ. ಆ ಥರ ವೇಸ್ಟ್ ಖರ್ಚುಗಳು ನಾನು ಹೇಳ್ತಾ ಇರೋದು. ಮತ್ತು ಯಾರೋ ಫ್ರೆಂಡ್ಗಳ ಜೊತೆ ಕರ್ಕೊಂಡು ಹೋಗಿರ್ತೀವಿ, ಅವ್ರಿಗೆ ಏನಾದರೂ ಕೇಳಿದ್ರೆ ಅಂದರೆ ಅವ್ರಿಗೆ ತಿನ್ನಿಸಿ ಉಣಿಸಿ, ಒಳ್ಳೆಯವ್ರಿಗಾದರೆ ಮಾಡೋದ, ಹೊಟ್ಟೆ ಹಸು ಇರೋರು ಅವ್ರ ಹತ್ರ ಏನಿಲ್ಲ ಅನ್ನೋರಿಗೆ ಮಾಡೋದ ಇಲ್ಲ ಅಂತ ನಾನು ಹೇಳಲ್ಲ. ನಾನು ಕೂಡ ತುಂಬ ಮಾಡಿದ್ದೀನಿ, ಮಾಡಿಬಿಟ್ಟು ಅನ್ಭೋಗ್ಸಿದ್ದೀನಿ ಕೂಡ. ಅದಕ್ಕೋಸ್ಕರ ಹಂಗೆ ವೇಸ್ಟ್ ಖರ್ಚುಗಳು. ಅದನ್ನೇ ನೀವು ಉಲ್ಟಾ ನಿಮ್ಮ ಹತ್ರ 1 ರೂಪಾಯಿನೂ ಇಲ್ಲ, ಫೋನ್ ಮಾಡಿ ನೀವು ಏನಾದರೂ ಕರೀರಿ, ನನಗೆ ಏನಾದರೂ ಅವಶ್ಯಕತೆ ಇದೆ, ಇಲ್ಲ ದುಡ್ಡಿನ ಅವಶ್ಯಕತೆ ಇದೆ ಮಾಡಿ ಅಂತ ಹೇಳಿ ಮಾಡ್ತಾರಾ? ಅದನ್ನು ನೀವು ನೋಡಿ ನೋಡಿ ಟೇಸ್ಟ್ ಮಾಡಿ ನೋಡಿ ಅದನ್ನೆಲ್ಲ, ಓಕೆನಾ? ಆ ಥರ ಫ್ರೆಂಡ್ಶಿಪ್ ಯಾರಾದರೂ ಇದ್ದರೆ ಅದನ್ನು ಫಸ್ಟ್ ಕಟ್ ಮಾಡಿ, ಅಂಥವರಿಂದ ದೂರ ಇಡಿ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಹೇಳೋದು ಅಂತ ಹೇಳಿದ್ರೆ, ಇವಾಗ ಗಂಡ ಹೆಂಡತಿ ಸೇರಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ, ಓಕೆನಾ? ಅವರು ಅಂಡರ್ಸ್ಟ್ಯಾಂಡಿಂಗಿಂದ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಮನಿ ಸೇವಿಂಗ್ ಬೇಗ ಮಾಡ್ಬೋದು, ನೀವು ಬೇಗ ರೀಚ್ ಆಗ್ಬೋದು. ಅದನ್ನು ಮಾತ್ರ ನಾನು ಹೇಳ್ತೀನಿ, ಇದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ನೀವು ನೆನ್ಪಿಟ್ಕೊಂಡು ಗಂಡ ಹೆಂಡತಿ ಸೇರಿ ಇದನ್ನು ನೀವು ಪ್ಲ್ಯಾನಿಂಗ್ನ ಮಾಡಿಕೊಂಡು ಸೇವಿಂಗ್ನ ಸ್ಟಾರ್ಟ್ ಮಾಡಿ. ಆವಾಗ ಖಂಡಿತವಾಗ್ಲೂ ನೀವು savings ಮಾಡಲೇಬೋದು. ನಂತರ ನೀವು ಕೂಡ ಎಷ್ಟೇ ಕಷ್ಟದಲ್ಲಿರಿ, ಎಷ್ಟೇ ನೀವು ದುಡ್ಡಿಲ್ಲ ನನ್ನ ಹತ್ರ ಆಗುತ್ತಾ ಅನ್ನೋ ವಿಷಯನ ನೀವು ಖಂಡಿತವಾಗ್ಲೂ ಆಗುತ್ತೆ ಅಂತ ಮಾಡಿ ಮುಗಿಸ್ತೀರಾ ಅನ್ನೋದು ಇದು ನನ್ನ ಮಾತು, ನನ್ನ ಅನುಭವ, ಸರಿನಾ? ಎಷ್ಟೋ ಜನ ಇವಾಗ ನಮ್ಮ ವಿಷಯಕ್ಕೆ ಬನ್ನಿ. ಇವಾಗ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಇವತ್ತು 500 ರೂಪಾಯಿ ದುಡಿತೀನ, ಖರ್ಚು ಮಾಡ್ತೀನ, ಇವತ್ತಿಗೆ ಆಯಿತಾ ಸಾಕು, ಸರಿನಾ, ನಾಳೆದು ನಾಳೆ ನೋಡ್ಕೊಳ್ಳೋದ, ದೇವ್ರು ತೋರಿಸ್ತಾನೆ, ಆ ಥರ ರೀತಿಲಿ ಕೆಲವರೊಬ್ಬರು ನೋಡಿರ್ತೀರ ನೀವು, ಅಕ್ಕಪಕ್ಕ ಎಲ್ಲ ನೋಡಿರ್ತೀರ. ನಾನು ಕೂಡ ತುಂಬ ಜನನ ನೋಡಿದ್ದೀನಿ ಆ ಥರ. ಅದಲ್ಲದೆ ನಾನು ಕೂಡ ಅನುಭವಿಸಿದ್ದೀನಿ, ಓಕೆನಾ? ಅಷ್ಟೇ, ನನಗೇನು ಬೇಗ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಅಷ್ಟು ನನಗೆ ನಾಲೆಜ್ ಅಂತ ಇರಲಿಲ್ಲ. ನಾನು ಕೂಡ ಹಾಗೆ ಇದ್ಬಿಟ್ಟಿದೆ. ದುಡ್ಡು ಬೆಲೆ ಏನು, ಚಿನ್ನದ ಬೆಲೆ ಏನು, ಬೇರೆ ಪ್ರಾಪರ್ಟಿ ಬೆಲೆ ಏನು ಅನ್ನೋದು ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಆಮೇಲೆ ಹೋಗ್ತಾ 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 ಎಲ್ಲನೂ ಕೂಡ ಅರ್ಥ ಆಗ್ತಾಯಿತ್ತು. ನಾವು ಇಷ್ಟು ವರ್ಷ ಸಂಪಾದನೆ ಮಾಡ್ತಾಯಿದ್ದೀವಿ, ಅಷ್ಟೆಲ್ಲ ಸಂಪಾದನೆ ಮಾಡ್ತಾಯಿದ್ದೀವಿ, ಬಟ್ ನಮ್ಮ ಹತ್ರ ಏನಿದೆ ಅದನ್ನು ಫಸ್ಟ್ ಯೋಚನೆ ಮಾಡಬೇಕು ಅಲ್ವಾ? ನಮ್ಮ ಹತ್ರ ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀವಿ, savings ಅಂತ ನಾವು ಏನು ಇಟ್ಟಿದ್ದೀವಿ? ಒಂದು 10,000 ಇಟ್ಟಿದ್ದೀವ, 50,000 ಇಟ್ಟಿದ್ದೀವ, ಇಲ್ಲ ಏನಾದರೂ ತೊಗೊಂಡಿದ್ದೀವ, ಒಡವೆ ಮೇಲೆ ಇನ್ವೆಸ್ಟ್ ಮಾಡಿದ್ದೀವ, ಜಾಗ ಮೇಲೆ ಇನ್ವೆಸ್ಟ್ ಮಾಡಿದ್ದೀವ? ಅದನ್ನೆಲ್ಲ ಯೋಚನೆ ಮಾಡಬೇಕು. ಏನಿಲ್ಲ ಅಲ್ವಾ? ಎಷ್ಟೋ ಜನ ಏನೋ ಕೂಲಿ ಕೆಲಸ ಮಾಡಿ ಕೂಡ ಅವರು ಮನೆ ಕಟ್ಟಿಸ್ತಾ ಇದ್ದಾರೆ, ಸೈಟ್ ತೊಗೊಂಡಿದ್ದಾರೆ, ಇಲ್ಲ ಒಡವೆ ತೊಗೊಂಡಿದ್ದಾರೆ, ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ನಾವು ದಿನ ಆಲ್ಮೋಸ್ಟ್ ಹೇಳ್ತಾ ಇರೋದು, ದಿನ 1,000 ಸಂಪಾದನೆ ಮಾಡೋ ಕೂಡ ನಾವು ಏನೂ ತೊಗೋತಾ ಇಲ್ಲ ಯಾಕೆ ಅನ್ನೋದನ್ನ ನಮಗೆ ನಾವೇ ಕ್ವಶನ್ ಮಾಡ್ಕೋಬೇಕು. ಆ ಥರ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಸುಧಾರಿಸ್ತೀರಾ ಅನ್ನೋದು ನಾನು ಹೇಳ್ತೀನಿ. ಖಂಡಿತವಾಗ್ಲೂ ಗಂಡ ಹೆಂಡತಿ ಸೇರಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿ, ಮನ್ಸು ಬಿಚ್ಚಿ ಮಾತಾಡಿ ನೋಡಿ, ನಾವು ಹೇಗೆ ಹೋಗ್ತಾಯಿದ್ರೆ ಹಾಗಲ್ಲ, ನಮಗೆ ಒಂದು budget planning ಅಂತ ಮಾಡ್ಕೋಬೇಕು. ನೋಡಿ, ನಾವು ತಿಂಗಳಿಗೆ ಒಂದು 30,000 ದುಡಿತಿದ್ದೀವ, ಆ 30,000ಲ್ಲಿ ನಾವು ಏನು ಮನೆ ಖರ್ಚೇನಿದೆ, ಬಾಡಿಗೆ ಏನಿದೆ, ಮತ್ತು ಇನ್ನೇನಾದರೂ ಲೋನ್ಗೆ ಏನಿದೆ, ಅದನ್ನೆಲ್ಲ ತೆಗೆದುಬಿಟ್ಟು ಇನ್ನೆಷ್ಟು savings ಮಾಡಬೇಕು, ಯಾವ ಥರ savings ಮಾಡಬೇಕು, ಚೀಟಿ ಹಾಕಬೇಕಾ ಇಲ್ಲ ಬ್ಯಾಂಕಲ್ಲಿ ಕಟ್ಟಬೇಕಾ, ಅದನ್ನು ನೀವು ಡಿಸ್ಕಸ್ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೆಯದು ಏನು ಅನಿಸುತ್ತೆ ಆ ಥರ ಮಾಡ್ಕೊಳ್ಳಿ. ಇಲ್ಲ ಏನಾದರೂ ತೊಗೋಬೇಕಾ ನೀವು, ಇಲ್ಲ ಏನಾದರೂ ಲೋನ್ ಮಾಡ್ತಾಯಿದ್ದೀರಾ, ಏನಾದರೂ ತೊಗೋಬೇಕಾ ಅನ್ನೋದು, ಅದು ಬೇಕಾ ಬೇಡವಾ? ಈಗ ಒಂದು ಆಲ್ಮೋಸ್ಟ್ ಗಾಡಿ ತೊಗೋತಿದ್ದೀವಿ, ಇಲ್ಲ ಕಾರ್ ತೊಗೋತಿದ್ದೀವಿ, ಅದರ ಅವಶ್ಯಕತೆ ನಮಗಿದೆಯಾ, ಬೇಕಾ ಬೇಡವಾ? ಏನು 6 ತಿಂಗಳಿಗೋ ವರ್ಷಕ್ಕೋ ಕಾರ್ ಅಂದರೆ ತೊಗೊಂಡ್ರೆ ತೊಗೋತೀವಿ, ಅಂದರೆ ಓಡಿಸ್ತೀವಿ ಅಂತ ಅವಶ್ಯಕತೆ ಇಲ್ಲದೆ ಇರೋದು ನಮಗೆ ಬೇಕಿದೆಯಾ ಏನು ಅಂತ ಯೋಚನೆ ಮಾಡಿ. ಆ ಥರದ್ದೆಲ್ಲ ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡಿ, ಗೋಲ್ಡ್ ಮೇಲೆ ಹಾಕಿ. ನೀವು ನಾನು ಹೇಳೋದು ಜಾಸ್ತಿ ಏನಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಎಂದಿಗೂ ಕೂಡ ಅದು ಗೋಲ್ಡ್ ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತೋ ಅದ್ರ ಬೆಲೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಗೋಲ್ಡ್ ಅನ್ನೋದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಇಲ್ಲ ನಿಮಗೆ ಇನ್ನೂ ಜಾಸ್ತಿ ಅಮೌಂಟ್ ಆಗಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ ಅಂತ ಹೇಳಿದ್ರೆ ಅದನ್ನು ನೀವು ಒಂದು ಜಾಗದ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ಆದರೆ ಎಲ್ಲದಕ್ಕೂ ಮುಖ್ಯ savings. ಸೇವಿಂಗ್ಸಿಂದನೇ ಎಲ್ಲನೂ ಮಾಡಬೇಕಾಗುತ್ತೆ. ಸಾಲ ಮಾಡಿ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಅದು 1 to double ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಸಾಲ ಮಾಡಿ ಅದನ್ನೆಲ್ಲ ತೊಗೋತೀವಿ ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಸೇವಿಂಗ್ಸ್ನ ಮಾಡಿ, ಎಷ್ಟಾಗುತ್ತೆ ಅಷ್ಟು ಸೇವಿಂಗ್ಸ್ನ ಮಾಡಿ. ನಿಮಗೆ ಎಷ್ಟು ಸಾಧ್ಯ ಅಷ್ಟು ಕೂಡ ಇಬ್ಬರಿಂದನೂ savings ಆಗಲಿ. ಅವರು ನಿಮಗೆ ಮನೆಗೆ ಖರ್ಚಿಗೆ ಅಂತ ಎಷ್ಟು ದುಡ್ಡು ಕೊಡ್ತಾ ಇರ್ತಾರಲ್ವ, ಅದರಲ್ಲೂ ಕೂಡ savings ಮಾಡಿ. ನೀವು ಮನೇಲೇ ಸುಮ್ಮನೆ ಇದ್ದೀರಾ ಅಂತ ಹೇಳಿದ್ರೆ ಪಾರ್ಟ್ ಟೈಮ್ ಜಾಬ್ ಮನೇಲೇ ಕೂತ್ಕೊಂಡು ಏನಾದರೂ ಕೆಲಸ ಮಾಡೋ ಹಾಗೆ ನಿಮಗೆ ಅನಿಸಿದರೆ ಮನೇಲೇ ಕೂತ್ಕೊಂಡು ಹಲವಾರು ಕೆಲಸಗಳಿದೆ, ಅದನ್ನು ಕೂಡ ನೀವು ಮಾಡ್ಬೋದು. ಆಮೇಲೆ ನಾನು 40 ಗ್ರಾಂ ಚಿನ್ನ ಹೇಗೆ ತೊಗೊಂಡೆ ಅಂತ ಹೇಳಿದ್ರೆ ಎಲ್ಲರೂ ಕಾಯ್ತಾ ಇದ್ದೀರಾ. 40 ಗ್ರಾಂ ಚಿನ್ನ ಬಂದು ನಮ್ಮನೇಲಿ ತುಂಬ ಖರ್ಚು ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ savings ಬಗ್ಗೆ ಅಷ್ಟು ಗಮನ ಕೊಡ್ತಾ ಇರಲಿಲ್ಲ, ತುಂಬ ಖರ್ಚು ಮಾಡ್ತಾಯಿದ್ರು. ಅದನ್ನು ನಾನು ಹೇಳಿ ಹೇಳಿ ಅವ್ರಿಗೆ ಚಿನ್ನ ತೊಗೊಳ್ಳೋದಾ ಅದು ತೊಗೊಳ್ಳೋದಾ ಅಂತ ಹೇಳಿ ಹೇಳಿ ಅವ್ರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ ನಾನು ಅವ್ರ ಹತ್ರ ನಾನು ಚಿನ್ನ ತೊಗೊಂಡೆ. ತುಂಬ ಖರ್ಚು ಅಂದರೆ ತುಂಬಾ ಖರ್ಚು. ಯಾಕೆಂದರೆ ನಮಗೆ ಹೆಚ್ಚು ಮೋಸ ಮಾಡಿರೋರೇ ಜಾಸ್ತಿ. ಅದನ್ನು ನಾನು ಹೇಳ್ತೀನಿ, ದುಡ್ಡು ಇಸ್ಕೊಂಡು ಯಾರೂ ಕೂಡ ನನಗೆ ವಾಪಸ್ ಕೊಡದಂತೆ ತುಂಬ ಜನ, ಒಬ್ಬರು ಇಬ್ಬರು ಅಂತಲ್ಲ, ನಮ್ಮ ಹತ್ರ ಯಾರೆಲ್ಲ ಇಸ್ಕೊಂಡಿದ್ದಾರೆ ಅವರೆಲ್ಲ ನನಗೆ ಮೋಸ ಮಾಡಿದ್ದಾರೆ. ಕೆಲವೊಬ್ಬರು ಒಬ್ಬರು ಇಬ್ಬರು ಈಸ್ಕೊಂಡಿರೋರು ವಾಪಸ್ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ತುಂಬ ಜನ ನನಗೆ ಮೋಸ ಮಾಡಿದ್ದಾರೆ. ಆದ್ದರಿಂದ ಸ್ವಲ್ಪ ನಾವು ದೂರ ಅದು. ಯಾರಿಗೆ ಅಂದರೆ ಕೇಳಿದವ್ರಿಗೆಲ್ಲ ದುಡ್ಡು ಕೊಟ್ಕೊಂಡು ಹೋಗೋದನ್ನ ಕಡಿಮೆ ಮಾಡ್ದು. ನಮಗೂ ಒಂದು ಜೀವನ ಇದೆ, ನಮಗೂ ಮಕ್ಕಳಿದೆ, ನಮಗೂ ಕೂಡ ಆಸೆ ಇದೆ, ನಾವು ಮನೆ ತೊಗೋಬೇಕು, ನಾವು ಒಡವೆ ತೊಗೋಬೇಕು ಅಂತ ಆಸೆ ಇದೆ. ಅದ್ರ ಮೇಲೆ ಕನಸನ್ನು ನಾವು ಅದನ್ನು ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋಗೋದಾ? ಈಗ ಕೊಟ್ಟರೂ ಕೂಡ ನಾವು ಕೊಡೋವರೆಗೂ ಮಾತ್ರ ಒಳ್ಳೆಯವರು, ಕೊಟ್ಟಾದಮೇಲೆ ಕೆಟ್ಟವರು ಆಗ್ತೀವಲ್ವ? ಅದಕ್ಕೋಸ್ಕರ ಅದನ್ನ ಕೊಟ್ಟು ನಾವು ಯಾಕೆ ಕೆಟ್ಟವರಾಗದ ಅಲ್ವಾ? ಅವ್ರು ಎಷ್ಟು ದಿನ ಇರ್ತಾರೆ ನಮ್ಮ ಹತ್ರ? ದುಡ್ಡಿರೋರ್ಗು ಮಾತ್ರ ನಮ್ಮ ಜೊತೆ ಇರ್ತಾರೆ. ಇಲ್ದಾದ್ಮೇಲೆ ಕೇರೆ ಅನ್ನಲ್ಲ, ನೀನೇ ಸರಿಯಿಲ್ಲ ಅಂದ್ಕೊಂಡು ಬಿಟ್ಟೋಗ್ತಾರೆ. ಅಂಥವ್ರಿಗೋಸ್ಕರ ನಾವು ಯಾಕೆ ಮಾಡಬೇಕು? ಅದನ್ನೇ ನಾವು savings ಪ್ಲ್ಯಾನಿಂಗ್ ಮಾಡಿಕೊಂಡು ಈ ಥರ ಈ ಥರ savings ಮಾಡಬೇಕು, ನೀವೊಂದು ಸೇವಿಂಗ್ ಮಾಡಿ, ನಾನೊಂದು savings ಮಾಡ್ತೀನಿ ಅಂತ ಹೇಳಿ ಗಂಡ ಹೆಂಡತಿ ಇಬ್ಬರು ಸೇರಿ ನಾವು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗೋದ್ರಿಂದ ನಾವು ಇಷ್ಟು ಒಡವೆನ ತೊಗೊಂಡು ಬಂದ್ವಿ. ಅದೇನಾದರೂ ನಿಮಗೆ ಒಡವೆ, ನಾನು ತಂದಿರೋ ಒಡವೆ ಬೇಕು, ತೋರಿಸಿ ಸಿಸ್ಟರ್ ನೋಡ್ತೀವಿ ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ನಿಮಗೆ ಆ ಒಡವೆ ಏನು ತೊಗೊಂಡು ಬಂದೆ ಏನು ಅನ್ನೋದನ್ನ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋ ನಾನು ತಂದಿರೋ ಒಡವೆ ಏನು ಅಂತ ನಿಮ್ಮ ಜೊತೆ ಶೇರಿ, ಅದರಲ್ಲೂ ಆ ವಿಡಿಯೋದಲ್ಲೂ ಕೂಡ ಸಾಕಷ್ಟು ನಿಮಗೆ ವಿಷಯನ ಹಂಚ್ಕೋತೀನಿ.